ನಮಸ್ಕಾರ ಮಾತ್ರೆಗಳ ಎಲ್ಲ ಎನ್ನ ಮೆಗ್ಗೆನ ಮದರಂಗಿ ಎಲ್ಲಂಜಿ ಮದಿಮೆ ಅಂಚಾಂಡ ಇನಿತ ದಿನ ಮದರಂಗಿದ ದುಮ್ಮು ನಾಣಿದ ದಿನ. ನಮ್ಮ ಇಲ್ಲಲ್ಲಿ ನಮ್ಮ ಇಲ್ಲು ಮದರಂಗಿದ ಕಾರ್ಯಕ್ರಮ ಎಂಚ ರೆಡಿಯ ಒಂದುಂಡು ತೂಲೆ ಅಂದು. ನಮ್ಮ ಇಲ್ಲನ್ನು ಶೃಂಗಾರ ಮನ್ಪೆರೆ ಲೈಟಿಂಗ್ಸ್ ದಂಕ್ಲಂತೂ ಬತ್ತದೇರಿ. ಬಯ್ಯದ ಪೊರ್ತುಡೆ ಲೈಟಿಂಗ್ಸ್ ತಕ್ಲು ಜಾಸ್ತಿ ಬೇಲೆ ಮನ್ಪುಣೆ. ನಮ್ಮ ಇಲ್ಲನು ಇನಿ ಪೊರ್ಲು ಮಂತು ಕೊರ್ಪುಣಕ್ಲು ನಮ್ಮ ಪೆರ್ನೆದ ಮಾಬಲಣ್ಣೆ ಮಾಬಲನ ಲೈಟಿಂಗ್ಸ್ ಮಂಡ ಅಂಚನೆ ಸೂಪರ್ ಆದಿಪ್ಪುಂಡು. ಫಂಕ್ಷನ್ ಸೋಕಾಪ್ಲೆಕ ಆರು ಮಂತು ಕೊರ್ಪೇರು. ಈ ಮದರಿಂಗಿದ ದುಮ್ಮನ ದಿನತಾನಿ ನಮ್ಮ ಇಲ್ಲಲು ಮಾತೆರ್ಲ ಬ್ಯುಸಿ ಆದುಲ್ಲೇರು. ಪೊಪ್ಪ ಅಮ್ಮ ಇಲ್ಲದ ಎನ್ನ ಮಿಸಸ್ ಬಿನ್ನೇರು ಬತ್ತನಕ್ಲು ಪೂರ ಬ್ಯುಸಿ ಆದುಲ್ಲೇರು. ಒರಿ ಒರಿ ಒಂಜೊಂಜಿ ಬೇಲೆಡುಲ್ಲೇರು. ಅಂತೂ ಇಂತೂ ಇಲ್ಲು ಪೊರ್ಲ ಆವೊಂದುಂಡು, ತೂಯೆರೆ ಮಸ್ತ್ ಖುಷಿ ಆವೊಂದುಂಡು. ಮಾತೆರ್ಲ ಬೆನ್ನಗ ನಮ್ಮ ಇಲ್ಲದ ಮದಿಮೈಲ ಬೆನೊಡತ್ತಿ ತೂಲೆ ಮದಿಮೈಲ ಬೆನೊಂದುಲ್ಲೆ. ದಾಯಪಂಡ ಮದಿಮೆ ಆಯನತ್ತ ಬೆನೋಡೆ ಆಯಿ. ಎಸ್, ಮದಿಮಯನೊಟ್ಟಿಗೆ ಮದಿಮಯನ ದೊಡ್ಡಪ್ಪ ಚಿಕ್ಕಪ್ಪ ಅತೆ ತಂದೆ ಮದಿಮಯನ ಅಮ್ಮೆರ್ಲ ಬೆನೊಂದುಲ್ಲೇರು. ತುಲೆ ಎನ್ನ ಪಪ್ಪಲ್ದು ಬೆನೊಂದುಲ್ಲೇರು. ಎಸ್ ತುಲೆ ಬ್ಯುಸಿಯಪ್ಪ ಬ್ಯುಸಿ, ಮಾತೆರ್ಲ ಬ್ಯುಸಿ. ತುಲೆ ಮದಿಮಯನ ಅಮ್ಮಲ ಫುಲ್ ಬ್ಯುಸಿ ಅದುಲ್ಲೇರು. ದಾದ ಪಂಡ ಕಾರ್ಯಕ್ರಮ ಎಂಚೆಂಚ ಆವಡು ಪನ್ಪುನ ಪೂರ ಆರ್ನ ತರೆಟ್ ಬಲ್ತೊಂದುಂಡು. ಎಸ್, ನಮ್ಮ ಪುಚ್ಚಲ ಬ್ಯುಸಿಯೇ. ನಮ್ಮ ಇಲ್ಲದ ಪ್ರೀತಿದ ಕುഞ്ഞಿಲ ಬ್ಯುಸಿ ಅದುಲ್ಲಲು ಮದಿಮೆ ಮದರಿಂಗಿಡು.
ಮದಿಮೆಯರು ಎಲ್ಲದ ಮದಿಮೆಯರು ಎಲ್ಲೆಗ್ ರಿಹರ್ಸಲ್ ಮಂತೊಲ್ಲೇರು, ಕುಲ್ಲುದುಲ್ಲೇರು. ರೈಟ್ ಎಂಚ ಆಪುಂಡು ದಾದ ಅಂತ ತೂವೊಂದುಲ್ಲೇರು. ಕಂಫರ್ಟೇಬಲ್ ಉಂಡ ನಲ್ಲ ಸ್ಟೇಜ್ ಸೆಟ್ಟಿಂಗ್ ಬಾಕಿ ಉಂಡು ಐಕ್ ಲೈಟ್ ಪೂರ ಬರ್ರೆ. ಬಟ್ ಓಕೆ, ಬಟ್ ರಿಹರ್ಸಲ್ ಅಂತೂ 100% ಆವೊಂದುಂಡು. ದಾದ ಪನ್ಪರಣ್ಣ ಎಲ್ಲದ ಮದ್ಮಾಯಿ ಎಂಚಿನ ಎಂಚ ಫೀಲ್ ಆವೊಂದುಂಡು?
ಫೀಲ್ ಬಂಡ ಮಸ್ತ್ ಎಕ್ಸೈಟ್ಮೆಂಟ್ ಉಂಟು.
ಎಕ್ಸೈಟ್ಮೆಂಟ್ ಬೋರ್ಡ್ ಬೇತೆ?
ಬೇತೆ ದಾದ ಅವೇ ಪೂರ ಟೆನ್ಷನ್ ಮಂಡೆಡ್ ಸುಮಾರು ಬಲಿತದುಂಡು ಮಂಡೆಡ್.
ಓಕೆ.
ಅಂಚ.
ಟೆನ್ಷನ್ ಪೂರ ಸಾಲ್ವ್ ಆಪುಂಡು ಎಲ್ಲ ಅಂಚನ. ಎಲ್ಲ ಮೆಹಂದಿ ಮೆಹಂದಿ ಕುಲ್ಲುದು ದಾದ ಐಕ್ ರೆಡಿಯಾ ಮಂತೊಂದುಲ್ಲಾರು ಎಂಚ ಕುಲ್ಲೋಲಿಂದು?
ಅಂದು ಒಂಚೂರು ಟ್ರೈ ಮನ್ಪುನಿಗೆ.
ಸರಿ, ಒಂಟಿ ಜೀವನ ಪೋದು ಜಂಟಿ ಆಪುನಂಚಿನ ಪೊರ್ತು ಬತ್ತುಂಡು. ದಾದ ಪನ್ಪರ್ ಜೀವನದ ಬಗ್ಗೆ, ನನದ ಜಂಟಿ ಜೀವನದ ಬಗ್ಗೆ?
ಅವೇ ಮಸ್ತ್ ಖುಷಿ.
ಖುಷಿ ದಾಯಕ ಖುಷಿ? ಖುಷಿ ದಾಯಕ?
ದೂರ ಇತ್ತ.
ಆಯ್ತಾ?
ಬುಕ್ಕಾನ್ ನನ್ನ.
ಹನೇ.
ಪಾಡಂದ.
ಇದೆಲ್ಲ ಕಟ್ಟು ದಾಲೇಜ್ ಡೈರೆಕ್ಟ್ ವಾಡ್ನೆ ಇದು ಹೊರ್ತು ಎಂಚಿನ ರಕ್ಕಿ ಒಬ್ಬರು ಪಾಡ್ಡೆ ಉಂಟು ದಾದಾ ಬನ್ನಿ.
ಮಸ್ತ್ ಒಂಜಿ ಖುಷಿತ ಒಂಜಿ ದಿನ.
ಏಪ?
ಎಲ್ಲ ಎಲ್ಲರದು ಬುಕ್ಕ.
ಮದಿಮೆ. ಓಕೆ ಓಕೆ, ದಾದಾ ಬನ್ಪ ವ್ಯೂವರ್ಸ್ ಪೂರ ದಾದಾ ಬನ್ಪ?
ಮಾತೆಲ್ಲ.
ಮದ್ಮೆಗೆ ಪೂರ ಲೆಪ್ಪೋನ್ ಆಗ್ಲೇನೆ.
ಮಾತೆಲ್ಲ ಬಲೆ. ಎಲ್ಲ ಮೆಹಂದಿ ಶಾಸ್ತ್ರ ಉಂಡು ಐನಾರಕ್ಕೆ. ಅಡ್ದ ಬೊಕ್ಕ ನಮ್ಮೆಲ್ಲಡ ಮೆಹಂದಿದ ಫಂಕ್ಷನ್ ಉಂಡು. ಮಾತೆಲ್ಲ ಬಲೆ. ಬೊಕ್ಕ ಮದುವೆ 14ಕ್ಕೆ. ಪೂರ ಬರೋಡು. ಬೊಕ್ಕ 16ಕು ಡಿನ್ನರ್, ಪೂರ ಬಲೆ.
Okay.
You said never let me go. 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 Focus.